ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ. ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಸಂಧಿವಾತ ಮತ್ತು ಆಮವಾತ, ರೋಮಟೈಡ್ arthritis ಮತ್ತು ಆಸ್ಟಿಯೋ arthritis ಈ ಸಮಸ್ಯೆಯಿಂದ ಭಯಾನಕವಾಗಿ ನೋವು ಬಂದಿರುತ್ತೆ ಬಾಡಿಯಲ್ಲಿ, ಡಿಜನ್ರೇಷನ್ಗಳಾಗ್ತಾ ಇರ್ತವೆ. ಇವುಗಳನ್ನು ಆಟೋ ಇಮ್ಯೂನ್ ಡಿಸೀಸ್ಗಳು ಅಂತ ಹೇಳಿ ಕರೀತಾರೆ. ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಜೀರ್ಣಾಂಗ ವ್ಯವಸ್ಥೆಯ ತೊಂದರೆಯಿಂದ, ಫ್ಯಾಟ್ ಮೆಟಬಲಿಸಮಿನ ಅಸಮತೋಲನದಿಂದ, ಅಥವಾ ಟಿಶ್ಯೂ ಲೆವೆಲಲ್ಲಿ ಆಗಿರ್ಬೋದು, ಅದು ಪ್ರಾಕ್ಟಿಕಲ್ ಆಗಿ ಡೈಜೆಸ್ಟಿವ್ ಸಿಸ್ಟಮ್ಲ ಆಗಿರ್ಬೋದು, ಅದರಿಂದ ಅಜೀರ್ಣದಿಂದ ಹೊರಹೊಮ್ಮಿರುವ ಟಾಕ್ಸಿಕ್ ಮ್ಯಾಟ್ರ್ ಅಂತ ಏನಕ್ಕೆ ಹೇಳ್ತಾರೆ, ಅದಕ್ಕೆ ಆಮ ಅಂತ ಕರಿತೇವೆ ನಾವು. ಆ ಆಮ ಜಾಯಿಂಟ್ಸ್ಗಳಲ್ಲಿ ಸಂಗ್ರಹಣೆ ಆದಾಗ ಅದು ಆಮವಾತ ಆಗುತ್ತೆ. ಅದರ ಒಂದು ವೈಪರೀತ್ಯದಿಂದ ಇನ್ನೂ ಪಿತ್ತಾಂಶ ಅಲ್ಲಿ ಸೇರಿ ಇನ್ಫ್ಲಮೇಷನ್ ಆದಾಗ ಅದು ಸಂಧಿಗತವಾತ ಆಗುತ್ತೆ. ರೊಮಟೈಡ್ arthritis ಅಂತ ಹೇಳ್ತಾರೆ, ಆಸ್ಟಿಯೋ arthritis ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಆಯುರ್ವೇದದಲ್ಲಿ ಆಮವಾತ, ಸಂಧಿವಾತ ಅಂತ ಹೇಳ್ತಾರೆ. ಇಂತಹ ಸಮಸ್ಯೆಗಳು ಮುಖ್ಯವಾಗಿ ಸಂಗ್ರಹಣೆ ಇದು ಯಾವುದರಿಂದ ಬರುತ್ತಂದರೆ ಟಾಕ್ಸಿಸಿಟಿಯಿಂದ, ಆಮದ ಸಂಗ್ರಹಣೆಯಿಂದ ಆಗ್ತದೆ. ಅದಕ್ಕಾಗಿ ನಮ್ಮ ಆಯುರ್ವೇದದಲ್ಲಿ ಏನು ಮಾಡ್ತಾರೆ ಅಂದರೆ ಇಂತಹ ಸಮಸ್ಯೆಗಳಿಗೆ ಪಂಚಕರ್ಮ ಚಿಕಿತ್ಸೆಯನ್ನು ಕೊಡ್ತಾರೆ. ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ ಏನು ಮಾಡ್ತಾರೆ, ಇಮ್ಯುನಿಟಿಯನ್ನು ಸಪ್ರೆಸ್ ಮಾಡೋ ಮೆಡಿಸನ್ನ ಕೊಡ್ತಾರೆ. ಅಂದರೆ ಇಮ್ಯುನಿಟಿಗೆ ಹುಚ್ಚಿಡಿದಿರುತ್ತೆ, ನಮ್ಮ ಜಾಯಿಂಟ್ಸ್ಗಳ ಮೇಲೆ ಅದು ಅಟ್ಯಾಕ್ ಮಾಡ್ತಾ ಇರ್ತದೆ. ಈಸಿನೋಫಿಲ್ಸು, ಬೇಸೋಫಿಲ್ಸು, ಡೆಂಡ್ರೈಟಿಕ್ ಸೆಲ್ಸು, ಹೀಗೆ ಹಲವಾರು ಇಮ್ಯೂನ್ ಸೆಲ್ಸ್ಗಳ ಅಸಮತೋಲನ ಉಂಟಾಗಿರುತ್ತೆ. ಆ ಇಮ್ಯೂನ್ ಸೆಲ್ಸನ್ನು ಸಪ್ರೆಸ್ ಮಾಡೋ ಮೆಡಿಸನನ್ನು ನಾವು ಇಂಗ್ಲೀಷ್ ಮೆಡಿಸಿನ್ ಕೊಡೋದನ್ನು ಕಾಣ್ಬೋದು. ಕೆಲವು ಸಂದರ್ಭದಲ್ಲಿ ನೋವು ನಿವಾರಕವಾಗಿ ಸ್ಟೆರಾಯ್ಡನ್ನು ಕೊಡ್ತಾರೆ, ಪೇನ್ ಕಿಲ್ಲರ್ನು ಕೂಡ ಕೊಡ್ತಾರೆ. ಅದರೇನಾಯಿತು, ಅದರಿಂದ ಸೈಡ್ ಎಫೆಕ್ಟ್ಗಳು ಜಾಸ್ತಿ ಆಯಿತು. ಮತ್ತು ಇಮ್ಯೂನ್ ಸಪ್ರೆಸಿಂಗ್ ಮೆಡಿಸಿನ್ ಕೊಟ್ಟಾಗ ಇನ್ನಷ್ಟು ಇಮ್ಯುನಿಟಿ ಏನಾಗ್ತದೆ, ರೋಗ ಪ್ರತಿರೋಧಕ ಶಕ್ತಿ ಹಾಳಾಗ್ತದೆ. ಅಂದರೆ ಇಮ್ಯುನಿಟಿ ಹುಚ್ಚಿಡಿದ್ರೆ ಅಂದರೆ ಅದನ್ನು ಸರಿ ದಾರಿಗೆ ತರತಕ್ಕಂಥ ಪ್ರಯತ್ನ ಮಾಡಬೇಕೇ ಹೊರತು ಹುಚ್ಚಿಡಿದಿದ್ದನ್ನು ನಾವು ಸಪ್ರೆಸ್ ಮಾಡೋದಂದರೆ ಮೂಲೆ ಗುಂಪು ಮಾಡಬಾರ್ದು. ಮೂಲೆ ಗುಂಪು ಮಾಡೋದಂದರೆ ಅದರಿಂದ ಇನ್ನಷ್ಟು ವಿಕಾರಗಳು, ಸಮಸ್ಯೆಗಳು ಸಂಭವಿಸುವ ಚಾನ್ಸಸ್ಗಳು ಬಹಳ ಜಾಸ್ತಿ ಇರ್ತವೆ. ಅದಕ್ಕಾಗಿ ನಾವೇನು ಮಾಡಬೇಕು, ಯಾವುದೇ ಒಂದು ಅಸಮತೋಲನತೆ, ಆಟೋ ಇಮ್ಯೂನ್ ಡಿಸೀಸ್ಗೆ there is no reasons ಅಂತ ಹೇಳ್ತಾರೆ. ಅದಕ್ಕೆ ನಾವು ರೀಸನನ್ನು ಸರಿಯಾಗಿ ಪತ್ತೆ ಹಚ್ಚಿದ್ರೆ ನಾವು ಕಂಡುಕೊಳ್ಬೋದು. ಏನಂದರೆ ಶರೀರದ ಮಲಿನತೆಯೇ ಶರೀರದ ಜೀವಕೋಶಗಳ ಒಳಗಡೆ ಗುದ್ದಾಟ ಶುರುವಾಗ್ಲಿಕ್ಕೆ ಕಾರಣ ಅಂತ ನಾವು ಸ್ಪಷ್ಟವಾಗಿ ಆಯುರ್ವೇದ ಶಾಸ್ತ್ರಬದ್ಧವಾಗಿ ವಿಚಾರಗಳನ್ನು ತಿಳ್ಕೊಬೇಕಾಗ್ತದೆ.
ನಮ್ಮ ಮನೆಯಲ್ಲಿ ವಾತಾವರಣ ಸರಿ ಇಲ್ಲ ಅಂದರೆ ಮನುಷ್ಯರ ಮನಸ್ಸು ಹಾಳಾಗ್ತವೆ. ಮನೆಯಲ್ಲೆಲ್ಲ ಗಲೀಜು ತುಂಬಿಕೊಂಡಿತ್ತಂದ್ರೆ, ಅದೇ ರೀತಿ ಶರೀರದಲ್ಲಿ ಗಲೀಜು ಜಾಸ್ತಿ ಆಯ್ತಂದ್ರೆ ಅದೇ ಆಟೋಇಮ್ಯೂನ್ ಡಿಸೀಸ್ ಕಾರಣ ಆಗುತ್ತೆ. ಇದೇ ರೀಸನ್ ಅದಕ್ಕೆ. ಆ ಟಾಕ್ಸಿಸಿಟಿ ಸರಿಯಾಗಬೇಕಂದ್ರೆ ಮಲಬದ್ಧತೆ ಹೋಗಬೇಕು. ಮಲಬದ್ಧತೆ ಅಜೀರ್ಣದ ಸಮಸ್ಯೆ ಹೋಗ್ಬೇಕಂದ್ರೆ the best ಅಂದರೆ ನೀವೇನು ಮಾಡ್ಬೋದು, ಸಂಧಿವಾತ ಇರ್ಬೋದು, ಆಮವಾತ ಇರ್ಬೋದು, ಅಂಥವ್ರು ಆ ಅಜೀರ್ಣ ಮತ್ತು ಮಲಬದ್ಧತೆ ಸಮಸ್ಯೆ ನಿವಾರಣೆ ಮಾಡಲಿಕ್ಕೆ ಮಜ್ಜಿಗೆ, ಅದಕ್ಕೆ ವಚನ ಶಾಸ್ತ್ರದಲ್ಲಿ ಶಿವದಾನ ಅಂತ ಕರೀತಾರೆ. ಮಜ್ಜಿಗೆ ತಕ್ರ ಅಂತ ಆಯುರ್ವೇದ ಶಾಸ್ತ್ರದಲ್ಲಿ ಕರೆದ್ರೆ ಬಸವಣ್ಣನವರು ಒಂದು ವಚನದಲ್ಲಿ ಶಿವದಾನ ಅಂತ ಕರೀತಾರೆ ಮಜ್ಜಿಗೆನ. ಅಷ್ಟೊಂದು ಪ್ರಫುಲ್ಲಿತವಾಗಿರ್ತಕ್ಕಂಥ ಕ್ರಿಯಾಶಕ್ತಿನ ಶರೀರದಲ್ಲಿ ಉಂಟು ಮಾಡ್ತಕ್ಕಂಥ ಶಕ್ತಿ ಮಜ್ಜಿಗೆಯಲ್ಲಿದೆ. ಆಮವಾತ ಸಂಧಿವಾತ ಇರ್ತಕ್ಕಂಥವ್ರು ಮಜ್ಜಿಗೆನ ಹೇಗೆ ಬಳಸಬೇಕು ಅನ್ನೋದು ಮುಖ್ಯ. ಮಜ್ಜಿಗೆಯಲ್ಲಿ ಹಸಿ ಶುಂಠಿ ರಸ ಹಾಕಬೇಕು. ಒಂದು ನಾಲ್ಕರಿಂದ ಒಂದು ಗ್ಲಾಸ್ ಮಜ್ಜಿಗೆಯಲ್ಲಿ ನಾಲ್ಕರಿಂದ ಆರು ಚಮಚದಷ್ಟು ದಷ್ಟು ಹಸಿ ಶುಂಠಿ ರಸ ಹಾಕೋಬೋದು. ಕೆಲವೊಬ್ಬರಿಗೆ ಅದು ಜಾಸ್ತಿ ಆದರೆ ಹೊಟ್ಟೆ ಉರಿ ಹತ್ಕೊಳುತ್ತೆ, ಅವರು ಎರಡು ಮೂರು ಚಮಚ ಹಾಕೋಬೋದು. ಅದನ್ನ ಅರಗಿಸ್ಕೊಳ್ಳಿ. ತುಂಬ ಜಾಸ್ತಿ ಆಮ ಇತ್ತಂದರೆ ಆಮ ಡೈಜೆಸ್ಟ್ ಮಾಡಲಿಕ್ಕೆ ಅಥವಾ ಅದ್ರ ಜೊತೆಗೆ ವಾತ ಅನುಲೋಮವನ್ನು ಮಾಡೋದಕ್ಕೆ ಮಾಡಲಿಕ್ಕೆ ಹಸಿ ಶುಂಠಿ the best ಅಂತೇಳಿ ಆಯುರ್ವೇದ ಶಾಸ್ತ್ರದ ಉಲ್ಲೇಖವನ್ನು ಮಾಡ್ತಾರೆ. ಅದಕ್ಕೆ ಹಸಿ ಶುಂಠಿ ರಸ ಮೂರರಿಂದ ಆರು ಚಮಚದವರೆಗೆ ಹಾಕೋಬೋದು, ತಮಗೆ ಎಷ್ಟು ಸೂಟ್ ಆಗುತ್ತೆ ಅಷ್ಟು. ಅದ್ರ ಜೊತೆಗೆ the best ಆಮ ಪಾಚಕವಾಗಿ ಸರ್ಕ್ಯುಲೇಷನ್ಗೆ ಮುಖ್ಯವಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬಲಿಕ್ಕೆ ಮತ್ತು ನೋವು ನಿವಾರಕವಾಗಿ ಕೆಲಸ ಮಾಡಲಿಕ್ಕೆ, ಮಲಬದ್ಧತೆ ನಿವಾರಣೆಗೆ, ಜೀರ್ಣಾಂಗ ವ್ಯವಸ್ಥೆಯ ಒಂದು ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಸೈಂಧವ ಲವಣ ಬೆಸ್ಟ್. ಅದನ್ನು ಕೂಡ ಅರ್ಧ ಚಮಚದಿಂದ ಒಂದು ಚಮಚ ಹಾಕೋಬೋದು. ಈಗ ಇವನ್ನೆಲ್ಲ ಬೆರೆಸಿ ಅದರಲ್ಲಿ ಒಂದು ಅರ್ಧ ಚಮಚ ಜೀರಿಗೆ ಪುಡಿ, ಅರ್ಧ ಚಮಚ ಓಂಕಾಳು ಪುಡಿ, ಅರ್ಧ ಚಮಚ ಓಂಕಾಳು ಪುಡಿ, ಅರ್ಧ ಚಮಚ ಜೀರಿಗೆ ಪುಡಿ, ಮೂರರಿಂದ ಆರು ಚಮಚ ಹಸಿ ಶುಂಠಿ ರಸ, ಅರ್ಧದಿಂದ ಒಂದು ಚಮಚ ಸೈಂಧವ ಲವಣವನ್ನು ಒಂದು ಗ್ಲಾಸ್ ಮಜ್ಜಿಗೆಯಲ್ಲಿ ಮಿಶ್ರಣ ಮಾಡಿ. ಎಂಥ ಮಜ್ಜಿಗೆ ಅಂದರೆ ಹಾಲಿಂದ ಮೊಸರು, ಮೊಸರಿಂದ ಬೆಣ್ಣೆ, ಬೆಣ್ಣೆ ತೆಗೆದು ಉಳಿದಿರ್ತಕ್ಕಂಥ ಮಜ್ಜಿಗೆ, ಮೊಸರಿಂದ ಡೈರೆಕ್ಟಾಗಿ ಮಾಡಿರ್ತಕ್ಕಂಥಲ್ಲ, ಬೆಣ್ಣೆ ತೆಗೆದಿರೋ ಮಜ್ಜಿಗೆ ಆಗಬೇಕು. ಅದು ನಿಜವಾದ ತಕ್ಕರ. ಆ ಒಂದು ಮಜ್ಜಿಗೆಯನ್ನು ಒಂದು ಗ್ಲಾಸ್ನಲ್ಲಿ ಇಷ್ಟೆಲ್ಲ ಪದಾರ್ಥವನ್ನು ಹಾಕಿ ಸೇವನೆ ಮಾಡಿ ಆಹಾರಕ್ಕಿಂತ ಅರ್ಧ ಗಂಟೆ ಮೊದಲು ನಿಮ್ಮ ಸಂಧಿವಾತ ಆಮವಾತದ ಸಮಸ್ಯೆಗಳಿಗೆ ಇದು ಪರಿಹಾರವನ್ನು ಒದಗಿಸುವ ಶಕ್ತಿಯನ್ನು ಹೊಂದಿದೆ. ಅಜೀರ್ಣ ಮಲಬದ್ಧತೆ ಸಮಸ್ಯೆಯನ್ನು ನಿವಾರಣೆ ಮಾಡ್ತದೆ. ಇದರ ಜೊತೆಗೆ ವಾತ ಶಾಮಕವಾಗಿ ಕೆಲಸ ಮಾಡುವ ಅದ್ಭುತವಾಗಿರ್ತಕ್ಕಂಥ ಮನೆಮದ್ದು ಬೆಳಗ್ಗೆ ಸೇವನೆ ಮಾಡಬೇಕು ಇದನ್ನು. ಅದು ಯಾವುದು ಅಂದರೆ ಪಾರಿಜಾತ ಎಲೆ. ಪಾರಿಜಾತ ಎಲೆಯನ್ನು ಜಜ್ಜಿ ರಸ ತೆಗಿಬೇಕು, ಅದಕ್ಕೆ ಸ್ವರಸ ಅಂತ ಕರೀತಾರೆ. ಆ ಸ್ವರಸವನ್ನು ನಾಲ್ಕರಿಂದ ಆರು ಚಮಚದಷ್ಟು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಸೇವನೆ ಮಾಡೋದು. ಅದನ್ನು ಸೇವನೆ ಮಾಡಿ ಒಂದು ಹತ್ತು ಹದಿನೈದು ನಿಮಿಷಕ್ಕೆ ಒಂದು ಅರ್ಧ ಗ್ಲಾಸು ಅಥವಾ ಒಂದು ಗ್ಲಾಸು ಕುದಿಸಿ ಆರಿಸಿರುವ ನೀರನ್ನು ಕುಡಿಬೇಕು. ಹೀಗಿಷ್ಟು ಮಾಡಿದ್ರೆ ನಿಮ್ಮ ಸಂಧಿವಾತ ಮತ್ತು ಆಮವಾತ ಪ್ರಾರಂಭಿಕ ಹಂತದಲ್ಲಿದ್ದರೆ ಅಲ್ಲೇನಾಗುತ್ತೆ, ಸಂಪೂರ್ಣವಾಗಿ ಅದು ಅದರಿಂದನೇ ಸರಿಯಾಗುತ್ತೆ. ಜಾಸ್ತಿ ಆಗಿತ್ತು anti C C P, C R P, E S R ಇವೆಲ್ಲ ಜಾಸ್ತಿ ಆಗಿದ್ದು ಅಂತ ಹೇಳಿದ್ರೆ R A positive ಆಗಿತ್ತು, ತುಂಬ ಜಾಸ್ತಿ ಆಗಿತ್ತಂದರೆ ಅಂಥವರು ಆಯುರ್ವೇದ ಚಿಕಿತ್ಸೆಯನ್ನು ಮಾಡಿಸ್ಕೊಳ್ಳೇಬೇಕಾಗ್ತದೆ. ಆಯುರ್ವೇದದಲ್ಲಿ ಅದಕ್ಕೆ ಬಹಳ ಒಳ್ಳೆಯ ಚಿಕಿತ್ಸೆ ಅಂದರೆ ಪಂಚಕರ್ಮ ಚಿಕಿತ್ಸೆ, ಬಸ್ತಿ ಚಿಕಿತ್ಸೆ, ಇವುಗಳನ್ನ ತಾವು ಮಾಡಿಸ್ಕೊಳ್ಬೋದು. ಯಾಕಂದರೆ ರೊಮಟೈಡ್ arthritis ಮತ್ತು osteoarthritis ಬಹಳ ನರಕ ಅದು. ಮೈಯಲ್ಲಿ ವಿಪರೀತ ನೋವು, ಕೈ ಬೆರಳು ಸೊಟ್ಟಾಗೋದು, ಕಾಲು ಬೆರಳು ಸೊಟ್ಟಾಗೋದು, ಕೊನೆ ಕೊನೆಗೆ ನಮ್ಮ ಮಲಮೂತ್ರಗಳನ್ನು ನಾವು ಸ್ವಚ್ಛ ಮಾಡ್ಕೊಳ್ಳಿಕ್ಕೆ, ನಾವು ಊಟ ಮಾಡಲಿಕ್ಕೆ ಕೂಡ ಆಗದೇ ಇರತಕ್ಕಂಥ ಕೆಟ್ಟ ಪರಿಸ್ಥಿತಿ ಬರ್ತದೆ. ಯಾಕಂದರೆ ಕೈ ಕಾಲು ಡಿಫಾರ್ಮೇಷನ್ ಅಂತ ಕರೀತಾರೆ ಅದಕ್ಕೆ. ರೊಮಟೈಡ್ arthritis ಹೆಚ್ಚಾಗಿ ಕೈಕಾಲು ಬೆರಳುಗಳಲ್ಲಿ ಸ್ಮಾಲ್ ಜಾಯಿಂಟ್ಸಲ್ಲಿ ಎಫೆಕ್ಟ್ ಮಾಡುತ್ತೆ, ಅದರ ಪ್ರಭಾವ ಹೆಚ್ಚಾಗುತ್ತೆ. osteoarthritis ಹೆಚ್ಚಾಗಿ ದೊಡ್ಡ ದೊಡ್ಡ ಜಾಯಿಂಟ್ಸ್ಗಳಿಗೆ ಅದರ ಪ್ರಭಾವ ಬೀರ್ತದೆ. ಹಾಗಂತ ಆಸ್ಟಿಯೋ ಆರ್ಥರೈಟಿಸಿಂದ ಸ್ಮಾಲ್ ಜಾಯಿಂಟಿಗೆ ತೊಂದರೆ ಆಗಲ್ಲ ಅಂತಲ್ಲ, ರೊಮಟೈಡ್ ಆರ್ಥರೈಟಿಸಿಂದ ದೊಡ್ಡ ಜಾಯಿಂಟ್ಸ್ ತೊಂದರೆ ಆಗಲ್ಲ ಅಂತಲ್ಲ. ಪರ್ಸೆಂಟೇಜ್ ವೈಸು ಆಸ್ಟಿಯೋ ಆರ್ಥರೈಟಿಸಿಂದ ಸ್ಮಾಲ್ ಜಾಯಿಂಟ್ ಇದು ಬಿಗ್ ಜಾಯಿಂಟ್ಸ್ಗೆ, ರೊಮಟೈಡ್ ಆರ್ಥರೈಟಿಸಿಂದ ಸ್ಮಾಲ್ ಜಾಯಿಂಟ್ಸ್ಗೆ ತೊಂದರೆ ಆಗೋದು ಹೆಚ್ಚಾಗಿ ನಾವು ಕಾಣ್ಬೋದು. ಇದ್ರ ಬಗ್ಗೆ ಹುಷಾರಾಗಿರಿ. ಹಾಗೆ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಡುಗಳು ತಿನ್ನೋದು ಮುಖ್ಯವಾಗಿ ಕಾರಣದಿಂದ ಈ rheumatoid arthritis, osteoarthritis ಬರ್ತದೆ. ರಾತ್ರಿ ಲೇಟಾಗಿ ಮಲಗೋದು, ಬೆಳಗ್ಗೆ ಲೇಟಾಗಿ ಏಳೋದು, ದುಶ್ಚಟಗಳು ಮಾಡೋದು, ಇಂಥ ಒಂದು ಸಂಧಿವಾತ ಆಮವಾತಕ್ಕೆ ಮೂಲ ಕಾರಣ ಆಗುತ್ತೆ ಅಂತಕ್ಕಂಥ ಮಾತನ್ನು ಮತ್ತೊಮ್ಮೆ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಮತ್ತು ನಮ್ಮ ಆಶ್ರಮದಲ್ಲಿ ಐದು ದಿನದ ವಿಶೇಷ ಯೋಗ ತರಬೇತಿ ಶಿಬಿರ ಇದೆ, ಆರೋಗ್ಯ ಶಿಬಿರ. ಅಲ್ಲಿ ಆರೋಗ್ಯವಾಗಿ ನೂರಾರು ವರ್ಷ ಬದುಕುವ ವಿಚಾರಗಳನ್ನು, ಯೋಗದ ಮಾಹಿತಿಯನ್ನು, ಆಹಾರ ಪದ್ಧತಿಯ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀವಿ. ಯಾಕಂದರೆ ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳ ಇಲ್ಲ. ಹಾಗೆ ಆಹಾರವನ್ನೇ ಔಷಧಿಯನ್ನಾಗಿ ಹೇಗೆ ನಾವು ಪರಿವರ್ತನೆ ಮಾಡ್ಕೊಳ್ಬೇಕು, ಆಹಾರದಿಂದನೇ ನಮ್ಮ ಮನೆ ಮದ್ದಿಂದನೇ ರೋಗಗಳನ್ನು ಹೇಗೆ ನಿವಾರಣೆ ಮಾಡ್ಕೊಳ್ಬೇಕು ಅಂತಕ್ಕಂಥ ವಿಚಾರವನ್ನು, ರೋಗಗಳನ್ನು ಬಂದಾಗ ಪ್ರಾರಂಭದಲ್ಲಿ ಹೇಗೆ ಕಂಡುಹಿಡಿಯಬೇಕು, ಯಾವ್ಯಾವ ರೋಗದ ಲಕ್ಷಣಗಳು ಏನು ಅಂತಕ್ಕಂಥ ವಿಚಾರವನ್ನು ಆ ಶಿಬಿರದಲ್ಲಿ ತಿಳಿಸೋ ಪ್ರಯತ್ನ ಮಾಡ್ತೇವೆ. ತಾವು ಆಸಕ್ತಿ ಇದ್ದರೆ ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.